ಇಂಡಿಯಾದವರೇ ಅದಕ್ಕೊಂದು ಚೆಕ್ ಲಿಸ್ಟ್ ಹಾಕಿಕೊಟ್ಟಿದ್ದಾರೆ ಚೆಕ್ ಲಿಸ್ಟ್ ಹಾಕಿಕೊಟ್ಟಿದ್ದಾರೆ ಏನೇನು ದಾಖಲೆಯನ್ನು ಸಬ್ಮಿಟ್ ಮಾಡಬೇಕು ಗವರ್ನರ್ಗೆ ಅಂತ ಆ ಚೆಕ್ ಲಿಸ್ಟ್ ಅಲ್ಲಿ ಐಟಮ್ ನಂಬರ್ ಫೋರ್ ವೆದರ್ ದ ಕಂಪ್ಲೇಂಟ್ ಪ್ರೈಮ್ ಫೇಸಿ ಎ ಸಿ ರಿವೀಲ್ಸ್ ಡಿರೈವಿಂಗ್ ಎಫ್ ಅನ್ ಅಂಡ್ಯೂ ಅಡ್ವಾಂಟೇಜ್ ಬೈ ಅ ಪಬ್ಲಿಕ್ ಸರ್ವೆಂಟ್ ಫಾರ್ ಸೆಲ್ಫ್ ಫಾರ್ ಎನಿ ಅದರ್ ಪರ್ಸನ್ ಪ್ರೂಫ್ ಕೊಡಬೇಕು ವೆದರ್ ಎನಿ ಇನ್ಫಾರ್ಮೇಶನ್ ಇಸ್ ಅವೈಲಬಲ್ ಇನ್ ರೆಸ್ಪೆಕ್ಟ್ ಆಫ್ ಬ್ರೈಟ್ ಗಿವರ್ ಯಾರ್ ಬ್ರೈಟ್ ಗಿವರ್ ಇಲ್ಲಿ Right taker yaro, that information has to be produced here. Mention clearly the offenses under specific provisions of Prevention of Corruption Act 1988 as alleged against a person who is or has been a public servant. What are the specific violations? Please provide specific details of the recommendation made or decision taken by a public servant which is. ರಿಲೇಟಬಲ್ ಟು ದ ಅಫೆನ್ಸ್ ಅಲೀಜ್ಡ್ ದ ಪಬ್ಲಿಕ್ ಸರ್ವೆಂಟ್ ಇದನ್ನು ಕೂಡ ಎನ್ಕ್ಲೋಸ್ ಮಾಡಬೇಕು ಈ ಚೆಕ್ ಲಿಸ್ಟ್ ಅನ್ನ ಕೊಟ್ಟಿರೋದು ನಾನಲ್ಲ ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಅಲ್ಲ ಇದನ್ನ ಕೊಟ್ಟಿರೋದು ಭಾರತ ಸರ್ಕಾರದವರು ಕೊಟ್ಟಿದ್ದಾರೆ ಯಾವ್ದಾದ್ರು ಕೊಟ್ಟಿದ್ದಾರೆ ಸ್ವಾಮಿ ಇದರಲ್ಲಿ ಇದಕ್ಕಿಂತ ಮುಖ್ಯವಾಗಿ ಡಿ ಸಿ ಎಂ ಅವರು ಪದೇ ಪದೇ ಒಂದು ವಿಷಯ ಏನ್ ಹೇಳ್ತಾ ಇದಾರೆ ಅದನ್ನ ತಮ್ ಗಮನಕ್ಕೆ ತರ್ತೇನೆ ಯಾವ ಹುದ್ದೆಯಲ್ಲಿ ವ್ಯಕ್ತಿಯ ಮೇಲೆ ಯಾರು ಪರ್ಮಿಷನ್ ಕೇಳಬೇಕು ಅಂತ ಇದೆ ಇದರಲ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಇಕ್ವಲೆಂಟ್ ಒಬ್ಬ ಕೇಂದ್ರದ ಸಚಿವರು ಅಥವಾ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಪರ್ಮಿಷನ್ ಕೇಳೋದಕ್ಕೆ ಅಧಿಕಾರ ಇರೋದು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಇಕ್ವಲೆಂಟ್ ಮಾತ್ರ ಯಾವ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಗವರ್ನರ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ನಿಮಗೆ ಇಲ್ಲಿ ಇದು ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಕೊಟ್ಟಿರೋದು ಓನ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಕ್ಯಾನ್ ಸೀಕ್ ಅಪ್ರೂವಲ್ ಆಫ್ ಗವರ್ನರ್ ಫಾರ್ ಎನಿ ಅಲಿಗೇಷನ್ ಅಗೇನ್ಸ್ಟ್ ದ ಚೀಫ್ ಮಿನಿಸ್ಟರ್ ಯಾವ ಡೈರೆಕ್ಟರ್ ಜನರಲ್ ಕೊಟ್ಟಿದ್ದಾರೆ ಹಾಗಾಗಿ ನಾವು ಪದೇ ಪದೇ ಏನ್ ಹೇಳ್ತಾ ಇದ್ದಾರೆ ನಾವು ಏನ್ ಹೇಳ್ತಾ ಇದ್ದೇವೆ ಗವರ್ನರ್ ಕೊಟ್ಟಿದ್ದಾರೆ ಇಲ್ಲಿಗಲ್ ಇದು ಬರ್ದಿರೋ ಪೇಪರ್ಗೂ ಕೂಡ ಇದರ ವ್ಯಾಲ್ಯೂ ಇಲ್ಲ ಯಾಕಂದ್ರೆ ಇಟ್ ಇಸ್ ಅ ಕಂಪ್ಲೀಟ್ಲಿ ಇಲ್ಲಿಗಲ್ ಆರ್ಡರ್ ಇಶ್ಯೂಡ್ ಬೈ ದ ಗವರ್ನರ್ ಇದು ಗವರ್ನರ್ ಕಚೇರಿ ಗವರ್ನರ್ ಕಚೇರಿ ಆಗಿ ಉಳಿದಿಲ್ಲ ಇದು ನಾನು ಹೇಳ್ತಾ ಇರೋದಲ್ಲ ಜಸ್ಟಿಸ್ ನಾಗರತ್ನ ಹೇಳ್ತಾ ಇದ್ದಾರೆ ಮೊನ್ನೆ ಬೆಂಗಳೂರಿಗೆ ಬಂದಾಗ ಜಸ್ಟಿಸ್ ನಾಗರತ್ನ ಏನ್ ಹೇಳಿದ್ರು ಅಂತ ದಯವಿಟ್ಟು ತಾವು ಗಮನಿಸಬೇಕು ಸಮ್ ಗವರ್ನರ್ಸ್ ಆರ್ ಡೂಯಿಂಗ್ ಥಿಂಗ್ಸ್ ದೇ ಶುಡ್ ನಾಟ್ ಅಂಡ್ ಆರ್ ನಾಟ್ ಡೂಯಿಂಗ್ ಥಿಂಗ್ಸ್ ದೇ ಶುಡ್ ಅವರು ಜಸ್ಟಿಸ್ ನಾಗರತ್ನ ಅವರು ಸಂವಿಧಾನ ಸಭೆಯ ಸದಸ್ಯರಾಗಿದ್ದಂತ ದುರ್ಗಾಬಾಯಿ ದೇಶಮುಖ್ ಅವರನ್ನ ಕೋಟ್ ಮಾಡಿ ಹೇಳ್ತಾರೆ ಯಾಕೆ ಗವರ್ನರ್ ಅನ್ನೋದನ್ನ ನಾವು ತಗೊಂಡು ಬಂದಿದೀವಿ ಅಂತ ಹೇಳಿದ್ರೆ ಇಟ್ ಈಸ್ ಓನ್ಲಿ ಫಾರ್ ದ ಪರ್ಪಸ್ ದ ಗವರ್ನಿಂಗ್ ಐಡಿಯಾ ಈಸ್ ಟು ಪ್ಲೇಸ್ ದ ಗವರ್ನರ್ ಎಬೋವ್ ಪಾರ್ಟಿ ಪಾಲಿಟಿಕ್ಸ್ ಎಬೋವ್ ಫ್ಯಾಕ್ಷನ್ಸ್ ಅಂಡ್ ನಾಟ್ ಸಬ್ಜೆಕ್ಟ್ ಹಿಮ್ ಟು ಪಾರ್ಟಿ ಅಫೇರ್ಸ್ ದಿಸ್ ಇಸ್ ವಾಟ್ ದ ಫೌಂಡಿಂಗ್ ಫಾದರ್ ಸೆಟ್ ಆದರೆ ಆದ್ರೆ ಜಸ್ಟಿಸ್ ನಾಗರತ್ನ ಅವರು ಅಬ್ಸರ್ವ್ ಮಾಡ್ತಾರೆ ಇನ್ ಟುಡೇಸ್ ಟೈಮ್ಸ್ ಅನ್ಫಾರ್ಚುನೇಟ್ಲಿ ಸಮ್ ಗವರ್ನೆನ್ಸ್ ಇನ್ ಇಂಡಿಯಾ ಆರ್ ಪ್ಲೇಯಿಂಗ್ ಎ ರೋಲ್ ವೇರ್ ದೇ ಆರ್ಟ್ ನಾಟ್ ಟು ಅಂಡ್ ಆರ್ ಇನ್ಆಕ್ಟಿವ್ ವೇರ್ ದೇ ಆರ್ಟ್ ಟು ದ ಸ್ಪಿರಿಟ್ ಆಫ್ ಕಾನ್ಸ್ಟಿಟ್ಯೂಷನಲ್ ಮಂತ್ರ ಅಂತೇಳಿ ಗವರ್ನರ್ಗಳ ನಡವಳಿಕೆ ಬಗ್ಗೆ ಜಸ್ಟಿಸ್ ನಾಗರತ್ನ ಅವರು ಹೇಳಿದ್ದಾರೆ ಹಾಗಾಗಿ ಈ ಗವರ್ನರ್ ಕೊಟ್ಟಿರೋ ಈ ಆದೇಶ ಏನಿದೆ ಇದೊಂದು ಇಲ್ಲಿಗಲ್ ಆದೇಶ ಇದಕ್ಕೆ ಬೇಸಿಸ್ ಇಲ್ಲ ಇದು ಅವರು ಈಗಾಗಲೇ ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ನಾನಾ ರೀತಿ ಪ್ರಯತ್ನ ಮಾಡಿದ್ದಾರೆ ತಮಗೆ ಗೊತ್ತಿದೆ ಅವರ ಮುಖಾಂತರ ಸುಳ್ಳು ಕೇಸನ್ನ ಮುಖ್ಯಮಂತ್ರಿಗಳ ಮೇಲೆ ಉಪ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಕೇಸು ಸಿಗ್ಸೋದಕ್ಕೆ ಪ್ರಯತ್ನ ಮಾಡಿದ್ರು ಅದು ಫೇಲ್ ಆಯ್ತು ಅಂತ ಹೇಳಿಬಿಡಿ ಹೇಳಿ ಇವತ್ತು ಗವರ್ನರ್ ಕಚೇರಿಯನ್ನ ಅವರ ಕೈಗೊಂಬೆಯಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಇದು ಇಡೀ ಕರ್ನಾಟಕದ ಜನಗಳ ಮೇಲೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ದಾಳಿ ಯಾಕೆ ಅಂದ್ರೆ ಸಿದ್ದರಾಮಯ್ಯವರು ಅಲ್ಲ ಕರ್ನಾಟಕದ ಜನಗಳಿಂದ ಆಯ್ಕೆ ಆಗಿರುವಂತಹ ಮುಖ್ಯಮಂತ್ರಿ ಅವರು ದೆಲ್ಲಿಯವರ ಕೈಗೊಂಬೆಯಾಗಿ ಕೆಲಸ ಮಾಡೋದಕ್ಕೆ ತಯಾರಿಲ್ಲ ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಸಿದ್ದರಾಮಯ್ಯನವರು ಏನಾರ ಮಾಡಿ ಕನ್ನಡಿಗರನ್ನ ಬಗ್ಗಿಸ್ಬೇಕು ಅಂತೇಳಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತಹ ಈ ಸರ್ಕಾರವನ್ನ ಸಂವಿಧಾನಕ್ಕೆ ಅಪಚಾರ ಮಾಡಿ ಗುಡ ಮೇಲೆ ಮಾಡೋದಕ್ಕೋಸ್ಕರ ಇದು ಕರ್ನಾಟಕದ ಮೇಲೆ ಪ್ರಜಾಪ್ರಭುತ್ವದ ಮೇಲೆ ಸಂವಿಧಾನದ ಮೇಲೆ ನಡೀತಾ ಇರುವ ದಾಳಿ